ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಎಕನಾಮಿಕ್ ಡಿ ಎಸ್ ಸಿ ಲೆವೆನಲ್ಲಿ ಬರ್ತಕ್ಕಂತಹ ಬ್ಯಾಂಕೋದ್ಯಮಕ್ಕೆ ಪ್ರವೇಶನ ಅಂತಕ್ಕಂಥದ್ದು, ಇಂಟ್ರೊಡಕ್ಷನ್ ಟು ಬ್ಯಾಂಕಿಂಗ್ ಅಂತಕ್ಕಂಥ ನೋಡ್ತಾ ಇದ್ದೆವು. ಹಿಂದಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ಭಾರತದ ಬ್ಯಾಂಕುಗಳು ಅಂತಕ್ಕಂಥದ್ದು ಅಂದರೆ ಏನು ಅಂತಕ್ಕಂಥದ್ದು ಕೇಳಿದೆವು. ಇವತ್ತಿನ ಕ್ಲಾಸಲ್ಲಿ ಏನಂದ್ರೆ ಬ್ಯಾಂಕೋದ್ಯಮದ ವಿಕಾಸ ಯಾವ ರೀತಿ ಆಯಿತು ಅನ್ನೋದ್ರ ಬಗ್ಗೆ ನೋಡೋಣ. ಹಾಗೆ ಅದರ ಜೊತೆಗೆ ಆಧುನಿಕ ಬ್ಯಾಂಕೋದ್ಯಮದ ಪೂರ್ವಜರು ಯಾರ್ಯಾರಿದ್ದಾರೆ ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ಬ್ಯಾಂಕೋದ್ಯಮದ ವಿಕಾಸ. ಬ್ಯಾಂಕೋದ್ಯಮದ ಇತಿಹಾಸವು ವೈಭವಯುತವಾದ್ದಾಗಿದೆ. ಅತಿ ಪ್ರಾಚೀನ ಯುಗದಲ್ಲಿಯೇ ಬ್ಯಾಂಕು ಪದ್ಧತಿಯ ಕುರುಹುಗಳನ್ನು ಗುರುತಿಸಬಹುದಾಗಿದೆ. ಇಲ್ಲಿ ಬ್ಯಾಂಕೋದ್ಯಮ ಅಂತಂದ್ರೆ ಒಂದು ಇತಿಹಾಸದಲ್ಲಿ ಒಂದೊಂದು ವೈಭವಯುತವಾಗಿದೆ. ಇಲ್ಲಿ ಅತಿ ಪ್ರಾಚೀನ ಯುಗದಲ್ಲಿ ಇದು ಬ್ಯಾಂಕು ಅಂತಕ್ಕಂಥ ಒಂದು ಪದ್ಧತಿಯು ಈ ಕುರುಹುಗಳು ಇಲ್ಲಿ ಗುರುತಿಸಬಹುದಾಗಿದೆ. ಆದಿಕಾಲದಲ್ಲಿ ವ್ಯವಹಾರಿ ಬ್ಯಾಂಕುಗಳು ಹಣದ ಲೇವಾದೇವಿಗಾರರು ಮತ್ತು ಅಕ್ಕಸಾಲಿಗರು ಕೈಗೊಳ್ಳುತ್ತಿದ್ದ ಹಣದ ವಿನಿಮಯ ಮತ್ತು ಸಾಲ ನೀಡಿಕೆಯ ಕಾರ್ಯಗಳೇ ಆಧುನಿಕ ಬ್ಯಾಂಕು ವ್ಯವಸ್ಥೆಯ ವಿಕಾಸಕ್ಕೆ ಬುನಾದಿಯಾಗಿದೆ. ಇಲ್ಲಿ ಆದಿಕಾಲದಲ್ಲಿ ಏನಪ್ಪಾ ಅಂತಂದ್ರೆ ವ್ಯವಹಾರಿ ಬ್ಯಾಂಕುಗಳು ಅಂತಕ್ಕಂಥದ್ದು, ಅದೇ ರೀತಿ ಹಣದ ಲೇವಾದೇವಿಗಾರರು ಏನಪ್ಪಾ ಅಂತಂದ್ರೆ ಹಾಗೂ ಅವರ ಅಕ್ಕಸಾಲಿಗರು ಅಂತಕ್ಕಂಥದ್ದು, ಹಣದ ವಿನಿಮಯ ಮತ್ತು ಸಾಲ ನೀಡಿಕೆಯ ಕಾರ್ಯಗಳೇನು ಆಧುನಿಕ ಬ್ಯಾಂಕ್ಗಳು ಮಾಡ್ತಾ ಇಲ್ಲವ, ಆ ವ್ಯವಸ್ಥೆಗೆ ನಾವು ಏನಂತೇವ್ರಿ, ವಿಕಾಸಕ್ಕನ ಇದೊಂದು ಬುನಾದಿ ಹಾಕಿಕೊಟ್ಟಿದೆ. ಇಲ್ಲಿ ಪುರಾತನ ಇಟಲಿ, ಗ್ರೀಸ್ ಮತ್ತು ಇಂಗ್ಲೆಂಡ್ ದೇಶಗಳಲ್ಲಿ ಇವರ ಮುಖ್ಯ ಕಸಬು ವಿವಿಧ ದೇಶಗಳ ಹಣ ನಾಣ್ಯಗಳನ್ನು ವಿನಿಮಯ ಮಾಡುವುದು ಹಾಗೂ ಸಾಲ ನೀಡುವುದಾಗಿತ್ತು. ಈ ಪುರಾತನದಲ್ಲಿರ್ತಕ್ಕಂಥ ಇಟಲಿ ಅಂತಕ್ಕಂಥ ಈ ಒಂದು ಗ್ರೀಸ್ ಮತ್ತು ಇಂಗ್ಲೆಂಡ್ ದೇಶಗಳಲ್ಲಿ ಇವರ ಮುಖ್ಯ ಕಸಬು ಏನಾಗಿತ್ತು ಅಂದ್ರೆ ವಿವಿಧ ದೇಶಗಳ ನಾಣ್ಯಗಳನ್ನೇನಪ್ಪ ಅಂತಂದ್ರೆ ವಿನಿಮಯ ಮಾಡುವಂಥ ಕೆಲಸ ಈ ಮತ್ತು ಸಾಲವನ್ನು ನೀಡುವಂಥ ಕೆಲಸ ಇದು ಆಗಿತ್ತು. ಆಳಗ ಕ್ರಿಸ್ತಪೂರ್ವ ಎರಡು ಸಾವಿರದಷ್ಟು ಹಿಂದೆಯೇ ಬ್ಯಾಬೋಲಿಯನ್ ನಾಗರಿಕತೆಯಲ್ಲಿ ಈ ರೀತಿಯ ಬ್ಯಾಂಕು ವ್ಯವಹಾರ ಪದ್ಧತಿ ಪ್ರಚಲಿತದಲ್ಲಿತ್ತೆಂದು ನಂಬಲಾಗಿದೆ. ಎರಡು ಸಾವಿರದ ಇಸ್ವಿ ಅಂದರೆ ಕ್ರಿಸ್ತಪೂರ್ವ ಎರಡು ಸಾವಿರದ ಇಸ್ವಿದ ಹಿಂದೆಯೇ ಬ್ಯಾಬೋಲಿಯನ್ ನಾಗರಿಕತೆಯಲ್ಲಿ ಈ ರೀತಿಯಂತಹ ಬ್ಯಾಂಕು ವ್ಯವಹಾರ ಪದ್ಧತಿ ಪ್ರಚಲಿತದಲ್ಲಿತ್ತು ಎಂಬುದು ಇಲ್ಲಿ ನಂಬಲಾಗಿದೆ. ಬಹು ಪುರಾತನ ಕಾಲದಲ್ಲಿಯೇ ಅಸಿರಿಯಾ, ಪೊನಿಸಿಯಾ, ಈಜಿಪ್ಟ್ ಮತ್ತು ಮೆಸೊಪೊಟೇಮಿಯಾದ ಚಾಲ್ಡಿಯಾದ ಅಪೂರ್ಣ ವ್ಯವಸ್ಥೆಯ ಬ್ಯಾಂಕು ಪದ್ಧತಿ ಆಚರಣೆಯಲ್ಲಿತ್ತೆಂದು ಚರಿತ್ರೆಯಿಂದ ಇದು ತಿಳಿದು ಬರ್ತೈತಿ. ನಾಣ್ಯಗಳು ಚಲಾವಣೆಯಲ್ಲಿದ್ದ ಆ ಕಾಲದಲ್ಲಿ ಹಸು, ಕುರಿ, ಆಹಾರ ಧಾನ್ಯಗಳು ಮುಂತಾದವುಗಳನ್ನು ಠೇವಣಿಯಾಗಿ ಇಡುವ ಮತ್ತು ಸಾಲವಾಗಿ ಕೊಡುವ ಪದ್ಧತಿ ರೂಢಿಯಲ್ಲಿತ್ತು.
ಮೊದಲೇನಪ್ಪ ಅಂತಂದ್ರೆ ನಾಣ್ಯಗಳನ್ನು ಚಲಾವಣೆ ಇಲ್ಲದಿದ್ದಾಗ, ಅಂದ್ರೆ ನಾಣ್ಯಗಳ ವ್ಯವಹಾರ ಲೇವಾದೇವಿ ವ್ಯವಹಾರ ಇಲ್ಲದೇ ಇರುವಾಗ ಅಲ್ಲಿ ಏನು ಮಾಡ್ತಾರೆ ಅಂದ್ರೆ ಆ ಕಾಲದಲ್ಲಿ ಹಸು, ಕುರಿಗಳು, ಆಹಾರ ಧಾನ್ಯಗಳು, ಬೇಳೆಕಾಳುಗಳು ಏನಾದ್ರೂ ಇದ್ರೆ ನಾವು ಅವ್ರಿಗೆ ಕೊಡೋದು, ಅವರು ಅಲ್ಲಿರ್ತಕ್ಕಂಥ ಬೇರೆ ವಸ್ತುಗಳನ್ನು ನಾವು ತೆಗೆದುಕೊಳ್ಳುವಂತಹ ಒಂದು ಠೇವಣಿಯಾಗಿಡುವಂಥ ಕೆಲಸವನ್ನು ಮತ್ತು ಸಾಲವಾಗಿ ಕೊಡುವಂಥ ಪದ್ಧತಿ ಈಗ ಆ ಹಿಂದಿನ ಕಾಲದಲ್ಲಿ ಇದು ರೂಢಿಯಾಗಿ ಬಂದಿತ್ತು ಅಂತಕ್ಕಂಥ ಈ ಒಂದು ಬ್ಯಾಂಕೋದ್ಯಮದ ವಿಕಾಸದಲ್ಲಿ ನಾವು ತಿಳಿದಬಹುದಾಗಿದೆ. ಇನ್ನೇನಪ್ಪ ಅಂತಂದ್ರೆ ಆಧುನಿಕ ಬ್ಯಾಂಕ್ ಬ್ಯಾಂಕೋದ್ಯಮದ ಪೂರ್ವಜರು ಅಂತಕ್ಕಂಥದ್ದು. ಆಧುನಿಕ ಬ್ಯಾಂಕೋದ್ಯಮದ ಪೂರ್ವಜರು ಯಾವ ರೀತಿ ಇದ್ದಾರೆ ಅಂತಕ್ಕಂಥ ನೋಡೋಣ. ಬ್ಯಾಂಕೋದ್ಯಮದ ವಿಕಾಸದ ಚರಿತ್ರೆಯನ್ನು ಅವಲೋಕಿಸಿದಾಗ ಅದು ಕೆಲವು ವಿಶಿಷ್ಟ ಸನ್ನಿವೇಶಗಳಿಂದ ಮತ್ತು ವ್ಯಕ್ತಿಗಳ ಕಾರ್ಯಕಲಾಪಗಳಿಂದ ಬೆಳೆದು ಬಂದರೂ ದೃಢಪಡುತ್ತದೆ. ಇಲ್ಲಿ ಈ ಬ್ಯಾಂಕೋದ್ಯಮದ ವಿಕಾಸ ಚರಿತ್ರೆಯನ್ನು ನಾವು ಅವಲೋಕಿಸ ಮಾಡಿದ್ರೆ ಕೆಲವು ವಿಶಿಷ್ಟ ಸನ್ನಿವೇಶಗಳಿಂದ ಮತ್ತು ವ್ಯಕ್ತಿಗಳ ಕಾರ್ಯಕಲಾಪಗಳಿಂದ ಬೆಳೆದು ಬಂದಂತಹ ಒಂದು ದೃಢಪಡುತ್ತದೆ. ಇಲ್ಲಿ ಜೆಫ್ರೋ ಕೌತರ್ ಎಂಬ ಅರ್ಥಶಾಸ್ತ್ರಜ್ಞರ ಅಭಿಪ್ರಾಯದಲ್ಲಿ ಆಧುನಿಕ ಬ್ಯಾಂಕೋದ್ಯಮದ ಬೆಳವಣಿಗೆಯಲ್ಲಿ ಮೂವರು ಪೂರ್ವಜನರನ್ನು ಇಲ್ಲಿ ಗುರುತಿಸಬಹುದಾಗಿದೆ. ಇಲ್ಲಿ ಅಂದ್ರೆ ಜೆಫ್ರೋ ಕೌತರ್ ಎಂಬಂತಹ ಒಬ್ಬ ಅರ್ಥಶಾಸ್ತ್ರಜ್ಞನ ಅಭಿಪ್ರಾಯದಲ್ಲಿ ಏನಂದ್ರೆ ಈ ಒಂದು ಆಧುನಿಕ ಬ್ಯಾಂಕೋದ್ಯಮದ ಬೆಳವಣಿಗೆ ಯಾವ ರೀತಿ ಇತ್ತು ಅನ್ನೋದ್ರ ಬಗ್ಗೆ ಮೂವರು ಪೂರ್ವ ಜನರನ್ನು ಇಲ್ಲಿ ಗುರುತಿಸಬಹುದಾಗಿದೆ. ಅವರು ಯಾರ್ಯಾರಂತ ನಾವು ಇವತ್ತು ನೋಡೋಣ. ಮೊದಲನೇದಾಗಿ ವ್ಯವಹಾರಿ ಬ್ಯಾಂಕೋದ್ಯಮಿಗಳು. ವ್ಯವಹಾರಿ ಬ್ಯಾಂಕೋದ್ಯಮಿಗಳು ಇಲ್ಲಿ ವ್ಯಾಪಾರದ ಜೊತೆಗೆ ಬ್ಯಾಂಕೋದ್ಯಮವನ್ನು ಮಾಡುತ್ತಿದ್ದ ಇವರು ವ್ಯಾಪಾರಕ್ಕೆ ಹಣಕಾಸಿನ ಸೌಲಭ್ಯವನ್ನು ಒದಗಿಸುತ್ತಿದ್ದರು. ಏನಪ್ಪ ಅಂತಂದ್ರೆ ಮರ್ಚೆಂಟ್ ಬ್ಯಾಂಕರ್ಸ್ ಏನ್ ಮಾಡ್ತಾರೆ ಅಂದ್ರೆ ವ್ಯಾಪಾರ ಮಾಡ್ಕೋತಾ ಮಾಡ್ಕೋತೆ ಈ ಬ್ಯಾಂಕೋದ್ಯಮ ಅಂತೂ ಮಾಡ್ತಿದ್ದಂಥ ಇವರ ವ್ಯಾಪಾರಕ್ಕೆ ಏನಂದ್ರೆ ಈ ಹಣಕಾಸಿನ ಸೌಲಭ್ಯವನ್ನು ಸಹಿತ ಇವರು ಎಲ್ಲರಿಗೆ ಒದಗಿಸ್ತಾ ಇದ್ದರು. ಇಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರ ಮತ್ತು ಹುಂಡಿಯ ವ್ಯವ ವ್ಯವಹಾರದ ಬೆಳವಣಿಗೆಯಲ್ಲಿ ಈ ಬ್ಯಾಂಕೋದ್ಯಮಿಗಳು ಗಮನಾರ್ಹವಾದಂತಹ ಪಾತ್ರವನ್ನು ಇಲ್ಲಿ ವಹಿಸ್ತಾರ. ಅಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ವ್ಯಾಪಾರ ಮತ್ತು ಹುಂಡಿ ವ್ಯಾಪಾರದಲ್ಲಿ ಇರ್ತಕ್ಕಂಥ ಬೆಳವಣಿಗೆಯಲ್ಲಿ ಏನಂದ್ರೆ ಈ ಬ್ಯಾಂಕೋದ್ಯಮಿಗಳ ಸಹಿತ ಇಲ್ಲಿ ಗಮನಾರ್ಹವಾದಂಥ ಪಾತ್ರ ಇಲ್ಲಿ ಅವರು ವಹಿಸ್ಕೋತಿರ್ತಾರೆ. ಸ್ಥಳೀಯವಾಗಿ ಒಳ್ಳೆಯ ಹೆಸರು ಮತ್ತು ಪ್ರಸಿದ್ಧಿಯನ್ನು ಹೊಂದಿದ್ದ ಇವರು ಎಲ್ಲ ಜನರಿಗೆ ಸಮ್ಮತವಾಗುವಂತಹ ಸಾಲದ ಸಾಧನಗಳನ್ನು ಕಾರ್ಯಾಚರಣೆಯಲ್ಲಿ ಇವರು ತಂದರು. ಅಂತಂದ್ರೆ ಈ ಒಂದು ಸ್ಥಳೀಯವಾಗಿ ಒಳ್ಳೆಯ ಹೆಸರು ಗಳಿಸ್ಕೊಂಡಿದ್ರು, ಒಂದು ಪ್ರಸಿದ್ಧಿ ಅಂತ ಸತ ಹೊಂದಿತ್ತು ಇವರದು. ಇವರು ಎಲ್ಲ ಜನರಿಗೆ ತಮ್ಮ ಸಮ್ಮತವಾಗುವಂತೆ ಅವರ ಮನ ಒಟ್ಟುವಂಥ ಸಾಲದ ಸ ಸಾಧನಗಳೇನ ಮಾಡ್ತಾರೆ ಅಂದ್ರೆ ಇವರು ಕಾರ್ಯಾಚರಣೆಯಲ್ಲಿ ಇವರು ಅಂತಂದ್ರೆ ಈ ವ್ಯವಹಾರಿ ಬ್ಯಾಂಕೋದ್ಯಮಿಗಳು ತರುತ್ತಿದ್ದರು. ವ್ಯಾಪಾರದಲ್ಲಿ ದೊರೆತ ಲಾಭಗಳನ್ನು ಬ್ಯಾಂಕೋದ್ಯಮದಲ್ಲಿ ಬಳಸಿಕೊಂಡು ಸಾಲ ನೀಡುತ್ತಿದ್ದರು ಮತ್ತು ಜನರಿಂದ ಹಣದ ಠೇವಣಿಗಳನ್ನು ಇಟ್ಟುಕೊಂಡು ವಾಗ್ದಾನ ಪತ್ರಗಳನ್ನು ನೀಡುತ್ತಿದ್ದರು. ಇಲ್ಲಂದ್ರೆ ವ್ಯಾಪಾರದಲ್ಲಿ ದೊರೆತಂತಹ ಲಾಭಗಳೇನು ಮಾಡ್ತಾರೆ ಅಂತಂದ್ರೆ ಈ ಬ್ಯಾಂಕೋದ್ಯಮದಲ್ಲಿ ಅವರು ಬ ಬಳಸಿ ಅಲ್ಲಿರ್ತಕ್ಕಂಥ ಸಾಲವನ್ನು ನೀಡುತ್ತಿದ್ದರು. ಮತ್ತೆ ಜನರಿಂದ ಹಣದ ಠೇವಣಿಗಳನ್ನು ಇಟ್ಟುಕೊಂಡು ವಾಗ್ದಾನ ಪತ್ರಗಳನ್ನು, ಕರಾರು ಪತ್ರಗಳೇನಪ್ಪ ಅಂತಂದ್ರೆ ಇಟ್ಟುಕೊಂಡು ಅವರಿಗೆ ಒಂದು ಸಾಲವ ರೂಪದಲ್ಲಿ ಇವರು ಈ ಒಂದು ಮೊದಲನೇ ಪಾಯಿಂಟ್ದಲ್ಲಿ ಬರ್ತಕ್ಕಂಥ ವ್ಯವಹಾರಿ ಬ್ಯಾಂಕ್ ಉದ್ಯಮಿಗಳು ಸಹಿತ ಇಲ್ಲಿ ಕೆಲಸಗಳನ್ನು ಮಾಡ್ತಿದ್ದರು. ಇಲ್ಲಿ ಮತ್ತೆ ಎರಡನೇದಾಗಿ ಬರ್ತಕ್ಕಂತಹ ಹಣದ ಲೇವಾದೇವಿಗಾರರು, ಮನಿ ಲೆಂಡರ್ಸ್. ಇಲ್ಲಿ ಸಾಂಪ್ರದಾಯಿಕ ಹಣದ ಲೇವಾದೇ ಲೇವಾದೇವಿಗಾರರು ಆಧುನಿಕ ಬ್ಯಾಂಕೋದ್ಯಮದ ಎರಡನೇ ಪೂರ್ವಜರು. ಮೊದಲನೇದವರು ಯಾರಂದ್ರೆ ವ್ಯವಹಾರಿ ಬ್ಯಾಂಕೋದ್ಯಮಿಗಳು, ಎರಡನೇದವರು ಆಧುನಿಕ ಬ್ಯಾಂಕೋದ್ಯಮದ ಎರಡನೇ ಪೂರ್ವಜರು ಅಂದ್ರೆ ಹಣದ ಲೇವಾದೇವಿಗಾರರು. ಹೆಚ್ಚಿಗೆ ಹಣವುಳ್ಳ ಶ್ರೀಮಂತರು ಬಡ್ಡಿಯ ಆಧಾರದ ಮೇಲೆ ಸಾಲ ಕೊಡುವಿಕೆಯು ಬ್ಯಾಂಕೋದ್ಯಮ ಚಟುವಟಿಕೆಗಳ ಬೆಳವಣಿಗೆಗೆ ತನ್ನದೇ ಆದಂಥ ಕೊಡುಗೆಯನ್ನು ನೀಡಿದೆ. ಇಲ್ಲಿ ಹೆಚ್ಚಿಗೆ ಹಣವುಳ್ಳಂತಹ ಈ ಶ್ರೀಮಂತರ ಬಡ್ಡಿಯ ಆಧಾರದ ಮೇಲೆ ಶ್ರೀಮಂತರು ಏನು ಹೆಚ್ಚಿಗೆ ಹಣವನ್ನು ಉಳಿರ್ತಾರಲ್ಲ ಅವರು ಹೆಚ್ಚಿನ ಬಡ್ಡಿಯನ್ನು ಕೊಡ್ತಿರ್ತಾರೆ. ಅದರ ಆಧಾರದ ಮೇಲೆ ಏನಂದ್ರೆ ಈ ಸಾಲವನ್ನು ಕೊಡುವುದು ಹಾಗೂ ಬ್ಯಾಂಕೋದ್ಯಮದ ಚಟುವಟಿಕೆಗಳನ್ನು ಬೆಳವಣಿಗೆ ತನ್ನದೇ ಆದಂಥ ಕೊಡುಗೆಯನ್ನು ಸಹಿತ ಇಲ್ಲಿ ನೀಡ್ತಿದ್ರು. ಆದರೆ ಹಣದ ಲೇವಾದೇವಿಗಾರರು ವಿಪರೀತ ದರದ ಬಡ್ಡಿಯನ್ನು ವಿಧಿಸುವುದರಿಂದ ಮೊದಲಿನಿಂದ ಅವರನ್ನು ತುಚ್ಛ ಭಾವನೆಯೊಂದಿಗೆ ನೋಡಲಾಗುತ್ತಿತ್ತು. ಯಾರಪ್ಪ ಅಂತಂದ್ರೆ ಈ ಲೇವಾದೇವಿಗಾರರು ವಿಪರೀತ ವಿಪರೀತದ ಬರ ದರದ ಬಡ್ಡಿಯನ್ನು ವಿಧಿಸುವುದರಿಂದ ಮೊದಲಿನಿಂದ ಅವರಿಗೆ ಒಂದು ತುಚ್ಛ ಭಾವನೆ ಅಂತಂದ ನೋಡ್ತಾ ಇದ್ದರು. ಅದ್ಯಾಗೋ ಲೇವಾದೇವಿಗಾರರು ಸುಲಭವಾಗಿ ಸಾಲ ಪಡೆಯಲು ಅವಕಾಶವಿರುವುದರಿಂದ ಸಾಲದ ರಚನೆಯಲ್ಲಿ ಇಂದಿಗೂ ಅವರ ಪಾತ್ರ ಹಿರಿದಾಗಿದೆ. ಅದೇನಕ್ಕಾಗಲಕ್ಕ ಈ ಲೇವಾದೇವಿಗಾರರು ಏನಂತಾರ ಸುಲಭವಾಗಿ ಸಾಲ ಪಡ್ಲಿಕ್ಕೆ ಇದೊಂದು ಸುವರ್ಣ ಅವಕಾಶ ಇರೋದ್ರಿಂದ ಇವರ ಸಾಲದ ರಚನೆಯಲ್ಲಿ ಎಂದಿಗೂ ಏನಪ್ಪಾ ಅಂತಂದ್ರೆ ಅವರ ಪಾತ್ರ ಹಿರಿದಾಗಿ ಅಂದ್ರೆ ದೊಡ್ಡದಾಗಿದೆ ಅಂತಕ್ಕಂಥದ್ದು. ಇನ್ನು ಮೂರನೇದಾಗಿ ಬರ್ತಕ್ಕಂತಹ ಅಕ್ಕಸಾಲಿಗರು. ಇಲ್ಲಿ ಆಧುನಿಕ ಬ್ಯಾಂಕೋದ್ಯಮದ ಬೆಳವಣಿಗೆಗೆ ಅಕ್ಕಸಾಲಿಗರು ನೀಡಿದ ಕೊಡುಗೆ ಉತ್ಸಾಹವಾಗಿದೆ. ಅಂದರೆ ಈ ಮಧ್ಯಯುಗದಲ್ಲಿ ಯುರೋಪಿನಾದ್ಯಂತ ಅಕ್ಕಸಾಲಿಗಳು ಅಕ್ಕಸಾಲಿಗರು ತಮ್ಮ ಕಾರ್ಯಕ್ಷೇತ್ರವನ್ನು ವಿಸ್ತರಿಸಿದ್ದರು. ಈ ಮಧ್ಯಯುಗದ ಯುರೋಪಿನಾದ್ಯಂತ ಏನು ಮಾಡ್ತಾರೆ ಅಂದ್ರೆ ಈ ಅಕ್ಕಸಾಲಿಗರು ತಮ್ಮ ಕಾರ್ಯಕ್ಷೇತ್ರಗಂತ ವಿಸ್ತಾರವಾಗಿ ಬೆಳೆಸ್ಕೊಂಡು ಬರ್ತಿದ್ರು. ಇವರು ಸಾರ್ವಜನಿಕರಿಂದ ಚಿನ್ನ ಮತ್ತು ಹಣದ ಲೇವ ಠೇವಣಿಗಳನ್ನು ಇರಿಸಿಕೊಂಡು ಅವುಗಳಿಗೆ ಪ್ರತಿಯಾಗಿ ರಸೀದಿಗಳನ್ನು ನೀಡುತ್ತಿದ್ದರು. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಈ ಒಂದು ಸಾರ್ವಜನಿಕರಿಂದ ಏನಪ್ಪ ಅಂತಂದ್ರೆ ಅವರಲ್ಲಿ ಇರ್ತಕ್ಕಂಥ ಚಿನ್ನ ಮತ್ತು ಹಣದ ಠೇವಣಿಗಳನ್ನು ಇಟ್ಟುಕೊಂಡು ಅವುಗಳಿಂದ ಪ್ರತಿಯಾಗಿ ಒಂದು ರಸೀದಿಯನ್ನು ಇವರು ನೀಡ್ಕೋತಿದ್ರು. ಅಂದ್ರೆ ಮೊದಲೇ ಮೊದಲಿಗೆ ಏನಪ್ಪ ಅಂತಂದ್ರೆ ನಾವು ಈಗ ಈಗಿನ ಜನ್ಮದಲ್ಲಿ ಅಂದ್ರೆ ಬ್ಯಾಂಕ್ಗಳಿಗೆ ಹೋಗಿ ನಾವು ಇಟ್ಕೊಂಡು ಅವರ ಕಡೆಯಿಂದ ರಸೀದಿ ತಗೋತಿದ್ದೆವು. ಆ ಅಕ್ಕಸಾಲಿಗರು ಏನು ಮಾಡ್ತಾರೆ ಅಂದ್ರೆ ಅವರಲ್ಲಿರ್ತಕ್ಕಂಥ ಒಂದು ಚಿನ್ನ ಹಣ ಅಥವಾ ಏನಾದರೂ ಅವರು ಕಾಗದ ಪತ್ರಗಳಿತ್ತು ಅಂದ್ರೆ ಅವರಲ್ಲಿ ಕೊಟ್ಟು ಅವರಲ್ಲಿರ್ತಕ್ಕಂಥ ರಸೀದಿಯನ್ನು ಬರೆದುಕೊಂಡು ಇವರು ಬರ್ತಿದ್ದರು. ಹಣದ ಸುರಕ್ಷತೆಗಾಗಿ ಸಾರ್ವಜನಿಕರು ಈ ರೀತಿ ಠೇವಣಿ ಇಟ್ಟು ನಂತರ ಮರಳಿ ಪಡೆಯುತ್ತಿದ್ದರು. ಮನೆಯಲ್ಲಿಟ್ಟರೆ ಒಂದು ಕಳ್ಳತನ ಆಗುತ್ತೆ ಅಂತಗೋಸ್ಕರವಾಗಿ ಈ ಒಂದು ಅಕ್ಕಸಾಲಿಗರನ್ನು ಹಿಡಿದುಕೊಂಡು ಅವರಲ್ಲಿ ಇರ್ತಕ್ಕಂಥ ಸುರಕ್ಷತೆ ಇರ್ತೈತಿ ಅನ್ನೋ ದೃಷ್ಟಿಯಿಂದ ಈ ಸಾರ್ವಜನಿಕರು ಏನು ಮಾಡ್ತಾರೆ ಅಂದ್ರೆ ಈ ರೀತಿಯಾದಂಥ ಒಂದು ಠೇವಣಿಗಳನ್ನು ಇಟ್ಟು ಮತ್ತೆ ಅವರಿಗೆ ಬೇಕಾದಂಥ ಹಣದ ವ್ಯವಹಾರ ಯಾವಾಗ ಚಾಲೂ ಮಾಡ್ಬೇಕು ಅನಿಸ್ತೈತಿ ಆವಾಗ ಅವರುಗಳಿಂದ ಮರಳಿ ಅದು ಹಣವನ್ನು ತೆಗೆದುಕೊಳ್ತಿದ್ದರು. ಇಲ್ಲಿ ಅಕ್ಕಸಾಲಿಗರು ಸಾರ್ವಜನಿಕರಿಗೆ ನೀಡಿದ ಈ ಠೇವಣಿ ರಸೀದಿಗಳೇ ಉದ್ಯಮ ವ್ಯವಹಾರದಲ್ಲಿ ಹಣದಂತೆ ಚಲಾವಣೆಯಾಗತೊಡಗಿದವು.
ಈ ಅಕ್ಕಸಾಲಿಗರು ಏನಪ್ಪಾ ಅಂತಂದ್ರೆ ಸಾರ್ವಜನಿಕರು ಏನು ನೀಡಿದಂಥ ಒಂದು ಠೇವಣಿ ರಿಸ್ ರಿಸಿ ರಸೀದಿರ್ತಲ್ಲ, ಅಂದ್ರೆ ಡಿಪಾಸಿಟ್ ರಿಸಿಪ್ಟ್ಸ್ ಅಂತೀವಲ್ಲ, ಅವುಗಳೇನಂದ್ರೆ ಈ ವ್ಯವಹಾರದಲ್ಲಿ ಏನಪ್ಪಾ ಅಂತಂದ್ರೆ ಹಣದಂತೆ ಚಲಾವಣೆಯಾಗ ತೊಡಗಿದವು. ಇಲ್ಲಿ ಅಕ್ಕಸಾಲಿಗರು ಮೇಲೆ ಎಲ್ಲರಿಗೂ ವಿಶ್ವಾಸವಿದ್ದುದರಿಂದ ಅವರು ನೀಡಿದ ಈ ರಸೀದಿಗಳನ್ನು ಉದ್ಯಮ ವ್ಯವಹಾರದಲ್ಲಿ ಎಲ್ಲರೂ ಒಪ್ಪಿಕೊಳ್ಳತೊಡಗಿದರು. ಏನಪ್ಪಾ ಅಂತಂದ್ರೆ ಅಕ್ಕಸಾಲಿಗರ ಮೇಲೆ ಏನಂದ್ರೆ ಎಲ್ಲರ ವಿಶ್ವಾಸ ನಂಬಿಕೆ ಇತ್ತು. ಅದರ ಮುಖಾಂತರ ಏನಪ್ಪಾ ಅಂದ್ರೆ ಇಲ್ಲಿ ಉದ್ಯಮ ವ್ಯವಹಾರದಲ್ಲಿ ಎಲ್ಲರ ಮೇಲೆ ಏನಪ್ಪಾ ಅಂದ್ರೆ ಒಪ್ಪಿಗೆ ತೊಡಗಾಯಿತು. ಈ ಠೇವಣಿ ರಸೀದಿಗೆ ಮುಂದಿನ ಚೆಕ್ಕಿನ ಸೃಷ್ಟಿಗೆ ನಾಂದಿಯಾಯಿತು. ಈ ಠೇವಣಿ ರಸೀದಿ ಏನಪ್ಪಾ ಅಂತಂದ್ರೆ ಈ ಮುಂದೆ ಕಳಿತಾ ಹೋದಂತೆ ಒಂದು ಚೆಕ್ ಗರ್ತಾ ಇಲ್ವಾ, ಆ ಸೃಷ್ಟಿಗೆ ಏನಪ್ಪಾ ಅಂತಂದ್ರೆ ಇದು ನಾಂದಿ ಹಾಡಿತು. ಠೇವಣಿಯನ್ನು ಇರಿಸಿದ ಸಾರ್ವಜನಿಕರು ಪೂರ್ಣ ಮೊತ್ತವನ್ನು ಎಲ್ಲ ಸಮಯಗಳಲ್ಲಿಯೂ ವಾಪಸ್ಸು ಪಡೆಯದೇ ಇರುತ್ತಿದ್ದರಿಂದ ಅವುಗಳ ಸ್ವಲ್ಪ ಭಾಗವನ್ನು ಬಡ್ಡಿಯ ಮೇಲೆ ಸಾಲ ಕೊಡುವುದು ಲಾಭದಾಯಕವೆಂದು ಅಕ್ಕಸಾಲಿಗರು ಅರಿತರು. ಇಲ್ಲೇನಂದ್ರೆ ಈ ಒಂದು ಠೇವಣಿಯನ್ನು ಇರಿಸಿದ ಸಾರ್ವಜನಿಕರು ಪೂರ್ಣ ಮೊತ್ತದ ಎಲ್ಲ ಸ ಸಮಯಗಳಲ್ಲಿ ವಾಪಸ್ ಪಡೆಯದೇ ಇರುತ್ತಿದ್ದರಿಂದ ಅವುಗಳ ಸ್ವಲ್ಪ ಭಾಗವನ್ನು ಬಡ್ಡಿಯ ಮೇಲೆ ಸಾಲ ಕೊಡುವುದು ಲಾಭದಾಯಕವೆಂದು ಅಕ್ಕಸಾಲಿಗರು ಅರಿತರು. ಅಂತಂದ್ರೆ ಈ ಒಂದು ನಾವು ಒಂದು ಹತ್ತು ಸಾವಿರ ರೂಪಾಯಿಯನ್ನು ಅವ್ರಿಗೆ ಅಕ್ಕಸಾಲಿಗರ ಮೇಲೆ ಇಟ್ಟರೆ ನಮಗೆ ಎಷ್ಟು ಹರಕತ್ತಾಗುತ್ತೆ ಅಂದ್ರೆ ಒಂದು ಐದು ಸಾವಿರ ರೂಪಾಯಿ ನಾವು ಬರಲಿ ಪಡ್ಕೊಂಡ್ರೆ ಇನ್ನೂ ಉಳಿದ ಐದು ಸಾವಿರ ರೂಪಾಯಿ ಏನು ಮಾಡ್ತಾರೆ, ಒಂದು ಒಂದು ಆ ಬಡ್ಡಿಯ ಮೇಲೆ ಒಂದು ಸಾಲ ಕೊಡುವುದರ ಮೂಲಕ ಅವ್ರಿಗೆ ಮಾಡಿದ್ರೆ ಅವ್ರಿಗೊಂದು ಲಾಭದಾಯಕ ಒಂದು ಅನಿಸ್ತೈತಿ ಅಂತಕ್ಕಂಥ ಒಂದು ಈ ಅಕ್ಕಸಾಲಿಗರಲ್ಲಿ ಅಂದ್ರೆ ಮನವರಿಕೆ ಆಯಿತು. ಅದಾದ ಬಳಿಕ ಅಕ್ಕಸಾಲಿಗರು ಈ ಚಟುವಟಿಕೆಗಳು ಠೇವಣಿ ಇರಿಸಿಕೊಳ್ಳುವ ಮತ್ತು ಸಾಲ ಕೊಡುವ ಆಧುನಿಕ ಬ್ಯಾಂಕೋದ್ಯಮದ ಪ್ರಮುಖ ಕಾರ್ಯಗಳಿಗೆ ಇದು ಅಡಿಪಾಯ ಹಾಕಿದವು. ಹೇಳಿದಾಗೆ ಈ ಅಕ್ಕಸಾಲಿಗರು ಏನು ಮಾಡ್ತಾರೆ ಅಂದ್ರೆ ಈ ಚಟುವಟಿಕೆ ಠೇವಣಿ ಇರಿಸಿಕೊಂಡು ಮತ್ತು ಸಾಲ ಕೊಡುವಂಥ ಆಧುನಿಕ ಬ್ಯಾಂಕೋದ್ಯಮ ಪ್ರಮುಖ ಕಾರ್ಯಗಳಿಗೆ ಏನಪ್ಪಾ ಅಂತಂದ್ರೆ ಇದೊಂದು ಅಡಿಗಲ್ಲು ಹಾಕಿದರು ಅಂತಕ್ಕಂಥ ಈ ಒಂದು ಮೂರು ಈ ಆಧುನಿಕ ಬ್ಯಾಂಕೋದ್ಯಮದ ಪೂರ್ವಜರಲ್ಲಿ ಈ ರೀತಿಯಾದಂಥ ವಿಶ್ವಾಸ ನಂಬಿಕೆ ಇತ್ತು. ಅದೇ ರೀತಿ ಅವರ ಮಾಡಿದ ಕೆಲಸಗಳಿಗೆ ಈಗ ಒಂದು ನಮ್ಮ ಬ್ಯಾಂಕುಗಳು ಬೆಳವಣಿಗೆ ಹೊಂದ್ತಾ ಇದ್ದಾವೆ. ಇಷ್ಟೇನಂತಪ್ಪ ಅಂತಂದ್ರೆ ಈ ಒಂದು ಆಧುನಿಕ ಬ್ಯಾಂಕೋದ್ಯಮದ ಪೂರ್ವಜರು ಹಾಗೂ ಈ ಒಂದು ಇಲ್ಲಿರ್ತಕ್ಕಂಥ ಒಂದು ಭಾರತದ ಬ್ಯಾಂಕುಗಳ ವಿಕಾಸ ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಂಡೆವು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡ್ತಾರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋಗಳ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದು, ಮತ್ತೆ ಮುಂದಿನ ಭಾಗದಲ್ಲಿ ಭಾರತದಲ್ಲಿ ಬ್ಯಾಂಕ್ ಉದ್ಯಮದ ಬೆಳವಣಿಗೆ ಯಾವ ರೀತಿ ಇದೆ ಅಂತಕ್ಕಂಥ ನಾವು ಮುಂದಿನ ಕ್ಲಾಸಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದಗಳು.